ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ N R I corner. ಇದು ಜನವರಿ ಮೂರನೇ ವಾರದ ಮೆಗಾ N R I specific ಸುದ್ದಿ ಸಂಚಿಕೆ. ಈ ವಾರ ಎನ್ ಆರ್ ಐಗಳಿಗೆ ಸಿಹಿ ಮತ್ತು ಕಹಿ ಸುದ್ದಿಯ ಮಹಾಪೂರನೇ ಇದೆ. ಇರಾನ್ನಲ್ಲಿ ಪರಿಸ್ಥಿತಿ ಕೈ ಮೀರಿದೆ, ಭಾರತ ಸರ್ಕಾರ ರೆಡ್ ಅಲರ್ಟ್ ಘೋಷಿಸಿದೆ. ಇತ್ತ ಅಮೆರಿಕದಲ್ಲಿ ಟ್ರಂಪ್ ಆಡಳಿತ ಒಂದೇ ವರ್ಷದಲ್ಲಿ ಒಂದು ಲಕ್ಷ ವೀಸಾಗಳನ್ನು ರದ್ದು ಮಾಡಿ ಶಾಕ್ ಕೊಟ್ಟಿದೆ. ಆದರೆ ಜರ್ಮನಿ ಭಾರತೀಯರಿಗೆ ಒಂದು ಸೂಪರ್ ನ್ಯೂಸ್ ಕೊಟ್ಟಿದೆ. ಇನ್ನು ಮುಂದೆ ಟ್ರಾನ್ಸಿಟ್ ವೀಸಾ ಕಿರಿಕಿರಿ ಇರಲ್ಲ. ಮತ್ತೊಂದು ಕಡೆ ದುಬೈ ಎನ್ ಆರ್ ಐಗಳಿಗೆ ಬಂಪರ್ ಆಫರ್ ನೀಡಿದರೆ, ಆಸ್ಟ್ರೇಲಿಯಾ ಭಾರತವನ್ನು ಹೈ ರಿಸ್ಕ್ ಲಿಸ್ಟ್ಗೆ ಸೇರಿಸಿ ವೀಸಾ ರೂಲ್ಸ್ ಟೈಟ್ ಮಾಡಿದೆ. ಅಮೆರಿಕದ ಅನಿಶ್ಚಿತತೆ ಕಂಡು ಹಲವು ಟೆಕ್ಕಿಗಳು ಭಾರತಕ್ಕೆ ವಾಪಸ್ ಬರ್ತಿದ್ದಾರೆ. ಸೊ ಬನ್ನಿ, ದೇಶ ವಿದೇಶದ ಎಲ್ಲ ಪ್ರಮುಖ ಸುದ್ದಿಯನ್ನ ಒಂದು ಬಿಡದಂತೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ MasthMaga ಚಾನಲ್, ನಾನು ಅಮರ್ ಪ್ರಸಾದ್. ಮೊದಲನೇ ಸುದ್ದಿ ಗಂಭೀರವಾದ ಸುದ್ದಿ. ಮಿಡಲ್ ಈಸ್ಟ್ನಲ್ಲಿ ಇರಾನ್ ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇದೆ. ಅಲ್ಲಿನ ಸರ್ಕಾರ ತಗೊಂಡ ಕಠಿಣ ಕ್ರಮಗಳಿಂದಾಗಿ ಕಳೆದ ಮೂರೇ ವಾರದಲ್ಲಿ ನಾಲ್ಕು ಸಾವಿರಕ್ಕೂ ಅಧಿಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅಮೆರಿಕ ದಾಳಿ ಮಾಡೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಇದನ್ನು ಗಮನಿಸಿರೋ ಭಾರತದ ವಿದೇಶಾಂಗ ಇಲಾಖೆ ಅಲ್ಲಿರೋ ಭಾರತೀಯರಿಗೆ ಸ್ಟ್ರಾಂಗ್ ಅಡ್ವೈಸರಿ ರಿಲೀಸ್ ಮಾಡಿದೆ. ಯಾವ ಫ್ಲೈಟ್ ಸಿಗುತ್ತೋ ಹತ್ಕೊಂಡ ತಕ್ಷಣ ದೇಶ ಬಿಟ್ಟು ಬನ್ನಿ ಅಂತ ಕಟ್ಟುನಿಟ್ಟಾಗಿ ಸೂಚಿಸಿದೆ. ಫ್ಲೈಟ್ ಇಲ್ಲ ಅಂತ ಹೇಳಿದ್ರೆ ಅಕ್ಕಪಕ್ಕದ ರಾಷ್ಟ್ರಗಳಿಗೆ ಹೋಗಿ ಆದರೂ ಪರವಾಗಿಲ್ಲ, ಇರಾನಿಂದ ಹೊರಗೆ ಬನ್ನಿ ಅಂತ ಭಾರತ ಸರ್ಕಾರ ಕೊಟ್ಟಿರೋ ಸೂಚನೆ ಇದು. ನಿಜ, ಟ್ರಂಪ್ ಸ್ವಲ್ಪ ಹಿಂದೇಟ್ ಹಾಕದಂಗೆ ಬಿಹೇವ್ ಮಾಡ್ತಿದ್ದಾರೆ. ಗಲ್ಫ್ನ ಇತರ ಮಿತ್ರರು ಟ್ರಂಪ್ರನ್ನ ಸದ್ಯಕ್ಕೆ ಒಂದು ಚಾನ್ಸ್ ಕೊಡಿ ಅಂತ ಹೇಳಿ ಮನವೊಲಿಸುವ ಯಶಸ್ವಿ ಆಗಿದಾರಂತೆ ಅಂತೆಲ್ಲ ಸುದ್ದಿ ಬರುತ್ತಿದೆ. ಆದರೂ ಕೂಡ ಭಾರತ ಸರ್ಕಾರ ಈ ಅಡ್ವೈಸರಿಯನ್ನು ಕೊಟ್ಟಿದೆ. ಭಾರತೀಯರು ಏನು ಮಾಡಬೇಕು ಇರಾನ್ನಲ್ಲಿದ್ದರೆ? ಪ್ರತಿಭಟನೆ ನಡೀತಾ ಇರೋ ಕಡೆಗೆ ಹೋಗಬಾರದು, ತಕ್ಷಣ ತೆಹರಾನ್ನಲ್ಲಿರೋ ರಾಯಭಾರ ಕಚೇರಿಯೊಂದಿಗೆ ಸಂಪರ್ಕ ಸಾಧಿಸಬೇಕು, ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಸ್ಕೋಬೇಕು, ಯಾವುದೇ ಕ್ಷಣದಲ್ಲಿ ಎವಾಕ್ಯುಯೇಷನ್ ಪ್ಲಾನ್ ಶುರುವಾಗಬಹುದು. ಸೊ ಕೇರ್ಫುಲ್ ಆಗಿರಬೇಕು, ಎಲ್ಲ ಅಪ್ಡೇಟ್ಸನ್ನು ಪಡ್ಕೊಂಡಿರಬೇಕು. ಆದರೆ ಖಾಮನೇಯಿಗಳು ಇಂಟರ್ನೆಟ್ ಬಂದ್ ಮಾಡಿದಾಗ ಎಲ್ಲಿಂದ ಅಪ್ಡೇಟ್ ಪಡ್ಕೊಳ್ಳೋದು? ಮಸ್ಕ್ ಸ್ಟಾರ್ಲಿಂಕ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ಅದರ ಆಕ್ಸೆಸ್ ಪಡೆಯೋದು ಹೇಗೆ? ಅದನ್ನು ಕೂಡ ಇರಾನ್ ರೆವಲ್ಯೂಷನರಿ ಗಾರ್ಡ್ ಕೋರ್ನವರು ಬಿಡ್ತಿಲ್ಲ, ಎಲ್ಲ ಹೊತ್ಕೊಂಡು ಹೋಗ್ತಿದ್ದಾರೆ ಬಂದು ಸೀಸ್ ಮಾಡಿ, ಕೆಲವ್ರ ಮನೇಲಿ ಇದ್ರೂ ಕೂಡ. ಸೊ ಬಹಳ ವಿಷಮ ಪರಿಸ್ಥಿತಿ ಇರಾನ್ನಲ್ಲಿದೆ. ಕೇರ್ಫುಲ್ ಆಗಿರಿ, ಹುಷಾರಾಗಿರಿ ಅಂತಷ್ಟು ಸದ್ಯಕ್ಕೆ ನಾವಿಲ್ಲಿ ಹೇಳಬಹುದು. ಹಾಗೆ ಸ್ನೇಹಿತರ, ಅಂತಾರಾಷ್ಟ್ರೀಯ ಪ್ರಯಾಣಿಕರಿಗೆ ಬಹುಮುಖ್ಯವಾಗಿರೋ ಸುದ್ದಿ ಇದು. ನೀವು ಜರ್ಮನಿ ಮೂಲಕ ಅಮೆರಿಕಾಗೆ ಅಥವಾ ಬೇರೆ ರಾಷ್ಟ್ರಕ್ಕೋ ಹೋಗುವಾಗ ಇನ್ನು ಮುಂದೆ ಟ್ರಾನ್ಸಿಟ್ ವೀಸಾ ಪಡೆಯುವ ಅವಶ್ಯಕತೆ ಇಲ್ಲ. ಜರ್ಮನಿ ಚಾನ್ಸಲರ್ ಫ್ರೆಡ್ರಿಕ್ ಮರ್ಜ್ ಭಾರತಕ್ಕೆ ಬಂದಿದ್ದಾಗ ಈ ಮಹತ್ವದ ನಿರ್ಧಾರವನ್ನು ಅನೌನ್ಸ್ ಮಾಡಿದ್ದಾರೆ. ಇಷ್ಟು ದಿನ ಫ್ರಾಂಕ್ಫರ್ಟ್ ಅಥವಾ ಮ್ಯೂನಿಕ್ ಏರ್ಪೋರ್ಟ್ನಲ್ಲಿ ಫ್ಲೈಟ್ ಬದಲಾಯಿಸೋಕೆ ಕೂಡ ಭಾರತೀಯರು ಸಪರೇಟ್ ವೀಸಾ ತಗೋಬೇಕಾಗಿತ್ತು.
ಆದರೆ ಈಗ ಆ ಕಿರಿಕಿರಿ, ಪೇಪರ್ ವರ್ಕ್ ಮತ್ತು ವೀಸಾ ಫೀಸ್ ತಲೆನೋವಿಲ್ಲ. ಭಾರತೀಯ ಪಾಸ್ಪೋರ್ಟ್ ಇದ್ರೆ ಸಾಕು, ಆರಾಮಾಗಿ ಜರ್ಮನಿ ಥ್ರೂ ನೀವು ಮುಂದೆ ಅಮೆರಿಕಾಗೋ ಅಥವಾ ಯುರೋಪಿನ ಇತರ ರಾಷ್ಟ್ರಗಳಿಗೋ ಹೋಗಬಹುದು. ಯುರೋಪ್ನ ಇತರ ರಾಷ್ಟ್ರಗಳಿಗೆ ಹೋಗೋರು ಡೈರೆಕ್ಟಾಗಿ ಆ ರಾಷ್ಟ್ರಕ್ಕೆ ಹೋಗ್ತಾರೆ. ಇಲ್ಲಿ ಮುಖ್ಯವಾಗಿ ಅಮೆರಿಕಾಗೆ ಹೋಗುವವರಿಗೆ ಮಧ್ಯದಲ್ಲಿ ಸ್ಟಾಪ್ ಓವರ್ ಯುರೋಪ್ನಲ್ಲಿದ್ದಾಗ, ಜರ್ಮನಿಲಿದ್ದಾಗ ಈಗ ಹೆಲ್ಪ್ ಆಗುತ್ತೆ. ಇನ್ನು ಅಮೆರಿಕದಲ್ಲಿ ಎನ್ ಆರ್ ಐಗಳಿಗೆ ಸಂಕಷ್ಟ ಮುಂದುವರೆದಿದೆ. ಈ ವರ್ಷ ಒಂದರಲ್ಲೇ ಅಮೆರಿಕ ಸರ್ಕಾರ ಬರೋಬ್ಬರಿ ಒಂದು ಲಕ್ಷಕ್ಕೂ ಅಧಿಕ ವೀಸಾಗಳನ್ನು ರದ್ದು ಮಾಡಿದೆ. ಇದರಲ್ಲಿ ಎಂಟು ಸಾವಿರ ಸ್ಟೂಡೆಂಟ್ ವೀಸಾ ಮತ್ತು ಎರಡೂವರೆ ಸಾವಿರ ವರ್ಕ್ ಪರ್ಮಿಟ್ಗಳು ಸೇರಿವೆ. ಕ್ರಿಮಿನಲ್ ರೆಕಾರ್ಡ್ ಅಥವಾ ಸಣ್ಣ ಪುಟ್ಟ ಕಾನೂನು ಉಲ್ಲಂಘನೆ ಮಾಡಿದ್ರೂ ಕೂಡ ವೀಸಾ ಕಟ್ ಮಾಡ್ತಿದ್ದಾರೆ. ಅದರ ಎಫೆಕ್ಟ್ ಎಷ್ಟಿದೆ ಅಂದ್ರೆ, ಅಮೆರಿಕದಲ್ಲಿ ಓದುವ ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆ ಮೊದಲ ಬಾರಿಗೆ ಭಾರಿ ಕುಸಿತ ಆಗಿದೆ. ವೀಸಾ ರಿಜೆಕ್ಷನ್ ಮತ್ತು ಟ್ರಾವೆಲ್ ಬ್ಯಾನ್ಗಳಿಂದಾಗಿ ಸುಮಾರು ಐದು ಸಾವಿರದಷ್ಟು ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಕಮ್ಮಿಯಾಗಿದ್ದಾರೆ. ಸೇಫ್ಟಿ ಹೆಸರಲ್ಲಿ ಎಂಟು ಸಾವಿರ ಸ್ಟೂಡೆಂಟ್ ವೀಸಾ ರದ್ದು ಮಾಡಿದ್ದಾರೆ. ಭಾರತೀಯ ವಿದ್ಯಾರ್ಥಿಗಳು ಈಗ ಸಣ್ಣ ಪುಟ್ಟ ಕಾಲೇಜ್ ಬಿಟ್ಟು ಹಾರ್ವರ್ಡ್ನಂತಹ ಟಾಪ್ ಯೂನಿವರ್ಸಿಟಿಗೆ ಮಾತ್ರ ಟ್ರೈ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಅಮೆರಿಕದ ವೀಸಾ ಪ್ರೀಮಿಯಂ ಪ್ರೊಸೆಸಿಂಗ್ ಫೀಸ್ ಜಾಸ್ತಿ ಆಗಿದೆ. ಮಾರ್ಚ್ ಒಂದರಿಂದ H one B visa premium charge ಎರಡು ಸಾವಿರದ ಒಂಬೈನೂರ ಅರವತ್ತೈದು ಡಾಲರ್ ಅಥವಾ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಆಗುತ್ತೆ. ಅಂದರೆ ಹಳೆ ರೇಟ್ಗಿಂತ ಹದಿಮೂರು ಸಾವಿರ ರೂಪಾಯಿ ಜಾಸ್ತಿ ಕಟ್ಟಬೇಕು. Students O P T visa ಎಕ್ಸ್ಟೆನ್ಷನ್ಗೆ ಸಾವಿರದ ಏಳ್ನೂರ ಎಂಬತ್ತು ಡಾಲರ್ ಕಟ್ಟಬೇಕಾಗತ್ತೆ. ಡಾಲರ್ ಪ್ರೈಸ್ ಕೂಡ ರೂಪಿ ಮುಂದೆ ಸ್ಟ್ರಾಂಗೇ ಆಗ್ತಾ ಇದೆ. ಹಾಗಾಗಿ ರೂಪೀಸಲ್ಲಿ ಜಾಸ್ತಿ ಕಕ್ಕಬೇಕಾಗತ್ತೆ. ವೀಸಾ ಫೀಸ್ ಕೂಡ ಭಾರತೀಯರಿಗೆ ಬಿಸಿ ಆಗ್ತಾ ಇದೆ. ಮತ್ತೊಂದು ಕಡೆ ಅಮೆರಿಕದ ಗ್ರೀನ್ ಕಾರ್ಡ್ ಇಟ್ಕೊಂಡಿರೋರಿಗೆ ಒಂದು ಇಂಪಾರ್ಟೆಂಟ್ ಸುದ್ದಿ ಇದೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರ ವೀಸಾ ಬುಲೆಟಿನ್ ಬಂದಿದ್ದು ಯಾವುದೇ ಸುಧಾರಣೆ ಇಲ್ಲ. Skilled workers E B two, E B three visa date ಇವತ್ತಿಗೂ ಎರಡ್ ಸಾವಿರದ ಹದಿಮೂರಲ್ಲೇ ನಿಂತಿದೆ. ಅಂದರೆ ಹನ್ನೆರಡು ವರ್ಷದ ಹಿಂದೆ ಅರ್ಜಿ ಹಾಕಿದವರಿಗೆ ಇನ್ನೂ ಸಿಕ್ಕಿಲ್ಲ. ಅಣ್ಣ ತಂಗಿಯರನ್ನ ಕರೆಸಿಕೊಳ್ಳೋ ವೀಸಾ ಎಫ್ ಫೋರ್ ಎರಡು ಸಾವಿರದ ಆರರಲ್ಲೇ ಇದೆ. ಅಮೆರಿಕನ್ ಇಮಿಗ್ರೇಷನ್ ಸಿಸ್ಟಮ್ ಬದಲಾಗೋವರೆಗೂ ಈ ಕಾಯುವಿಕೆಗೆ ಎಂಡ್ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಇನ್ನೊಂದು ಕಡೆ ಟ್ರಂಪ್ ಅವರು ನ್ಯೂಯಾರ್ಕ್ ಟೈಮ್ಸ್ ಇಂಟರ್ವ್ಯೂನಲ್ಲಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಯಾರಾದರೂ ಸುಳ್ಳು ಮಾಹಿತಿ ಕೊಟ್ಟು ಪೌರತ್ವ ಪಡ್ಕೊಂಡಿದ್ರೆ ಅದನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸುಳ್ಳು ಮಾಹಿತಿ ಕೊಟ್ಟವ್ರಿಗೆ ಓಕೆ, ಆದರೆ ಟ್ರಂಪ್ ಪ್ರಕಾರ ಎಲ್ಲವೂ ಸುಳ್ಳು ಮಾಹಿತಿ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ತಾ ಹೋದ್ರೆ, ಟ್ರಂಪ್ ಮಾತಾಡ್ತಿರೋದು ನೋಡಿದ್ರೆ ಆ ನೆಪ ಕೊಟ್ಟು ಎಲ್ಲರಿಗೂ ಕಾಟ ಕೊಡಕ್ಕೆ ಹೊರಟಿರಂಗೆ ಕಾಣಿಸ್ತಾ ಇದೆ. ಅಮೆರಿಕದಲ್ಲಿ ಹುಟ್ಟಿದ ತಕ್ಷಣ ಮಕ್ಕಳಿಗೆ ಸಿಗೋ ಬರ್ತ್ ರೈಟ್ ಸಿಟಿಸನ್ಶಿಪ್ ಕೂಡ ರದ್ದು ಮಾಡೋ ಪ್ಲಾನ್ ನಡೀತಾ ಇದೆ. ಪೌರತ್ವ ಕೊಡೋ ಮುನ್ನ ಈಗ ನೇಬರ್ಹುಡ್ ಇನ್ವೆಸ್ಟಿಗೇಷನ್ ಕೂಡ, ಅಕ್ಕಪಕ್ಕದವರ ವಿಚಾರಣೆ ಕೂಡ ಶುರುವಾಗಿದೆ. ಏನೋ ಅಮೆರಿಕದ ಅನಿಶ್ಚಿತತೆ ಮತ್ತು ಟ್ರಂಪ್ ರೂಲ್ಸ್ ಇಂದ ಬೇಸತ್ತು ಭಾರತೀಯ ಟೆಕ್ಕಿಗಳು ಈಗ ತವರಿಗೆ ವಾಪಸ್ ಬರ್ತಾ ಇದ್ದಾರೆ. ಅಂದ್ರೆ ReverseBrainDrain ಅಥವಾ ಬ್ರೈನ್ ಗೇನ್. ಅಲ್ಲಿ ವರ್ಷಕ್ಕೆ ಕೋಟಿಗಟ್ಟಲೆ ಸಂಬಳ ಇದ್ರೂ ಕೂಡ ನೆಮ್ಮದಿ ಇಲ್ಲ ಅಂತ ವಾಪಸ್ ಬರ್ತಿದ್ದಾರೆ. ಕೇವಲ ಅನಿಶ್ಚಿತತೆ ಅಷ್ಟೇ ಅಲ್ಲ, ಭಾರತದ ಗ್ರೋತ್ ಕೂಡ ಇದಕ್ಕೆ ಕಾರಣ.
ನಮ್ಮ ಫಿನ್ಟೆಕ್, ಸೆಮಿಕಂಡಕ್ಟರ್ ಮತ್ತು ಇ ವಿ ಸೆಕ್ಟರ್ಗಳಲ್ಲಿ ಈಗ ಭಾರಿ ಡಿಮಾಂಡ್ ಇದೆ. ಹಲವು ಸಿ ಎಕ್ಸ್ ಒ ಲೆವೆಲ್ ಅಧಿಕಾರಿಗಳು ಈಗ ಆಲ್ರೆಡಿ ವಾಪಸ್ ಬಂದು ಇಲ್ಲಿನ ಕಂಪನಿ ಸೇರ್ಕೊಂಡಿದ್ದಾರೆ. ಈಗ ಗಲ್ಫ್ ಕಡೆ ಬರೋಣ. ದುಬೈ ಎರಡು ಬಂಪರ್ ಆಫರ್ ನೀಡಿದೆ. ವೆರಿಫೈಡ್ ಕಾಂಟ್ರಿಬ್ಯೂಟರ್ಸ್, ನೀವು ರಿಸರ್ಚರ್, ಎಡಿಟರ್ ಅಥವಾ ಡಿಸೈನರ್ ಆಗಿದ್ರೆ ದುಬೈ ಫ್ಯೂಚರ್ ಫೌಂಡೇಶನ್ನ ಶಾರ್ಟ್ ಟರ್ಮ್ ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡ್ಬೋದು. ಭಾರತದಲ್ಲೇ ಇದ್ಕೊಂಡು ದುಬೈ ಸರ್ಕಾರದ ಕೆಲಸ ಮಾಡೋ ಚಾನ್ಸ್ ಇದು. ಇನ್ನು business associates D B A ಪದವಿ ಮುಗಿಸಿರೋರಿಗೆ ಒಂಬತ್ತು ತಿಂಗಳ management training free, flight ticket, visa, ಊಟ, ವಸತಿ ಎಲ್ಲವೂ ಫ್ರೀ. ಮೇಲಾಗಿ ಕೈಗೆ ತಿಂಗಳು ಒಂದಷ್ಟು ಪೇಮೆಂಟ್ ಕೂಡ ಸಿಗುತ್ತೆ, ಅಲವೆನ್ಸ್ ಕೂಡ ಸಿಗುತ್ತೆ. Zero to three years experience ಇರೋರು ಅಪ್ಲೈ ಮಾಡ್ಬೋದು. ಇನ್ನು U A E N R ಐಗಳಿಗೆ ಒಂದು ಬಂಪರ್ ಸುದ್ದಿ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ವೀಸಾ ರೂಲ್ಸ್ ಬದಲಾಗಿದ್ದು, ನೀವೇನಾದರೂ ಎ ಐ ಸ್ಪೆಷಲಿಸ್ಟ್ ಆಗಿದ್ರೆ ನಿಮಗಾಗಿ ಹೊಸ ವೀಸಾ ಕ್ಯಾಟಗರಿ ಬಂದಿದೆ. ದುಬೈ ನಿಮಗೆ ರೆಡ್ ಕಾರ್ಪೆಟ್ ಹಾಕ್ತಾ ಇದೆ. ಇನ್ನೊಂದು ಖುಷಿ ವಿಚಾರ ಅಂದರೆ, ನಿಮ್ಮ ಹತ್ರ ಆಸ್ಟ್ರೇಲಿಯಾ, ಕೆನಡಾ, ಜಪಾನ್ ಅಥವಾ ಸಿಂಗಪುರದ ವ್ಯಾಲಿಡ್ ವೀಸಾ ಇದ್ದರೆ ಯು ಎ ಇನಲ್ಲಿ ನಿಮಗೆ ಸುಲಭವಾಗಿ ವೀಸಾ ಆನ್ ಅರೈವಲ್ ಸಿಗುತ್ತೆ. ಆದರೆ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಕರ್ಸ್ಕೊಳ್ಳೋಕೆ ಸ್ಯಾಲ್ರಿ ಲಿಮಿಟ್ ಇದೆ. ಹೆಂಡತಿ ಮಕ್ಕಳು ಕರ್ಸ್ಕೊಳ್ಳೋಕೆ ನಾಲ್ಕು ಸಾವಿರ ದಿರ್ಹಮ್, ಫ್ರೆಂಡ್ಸ್ ಕರ್ಕೊಳ್ಳೋಕೆ ಹದಿನೈದು ಸಾವಿರ ದಿರ್ಹಮ್ ಸಂಬಳ ಇರಲೇಬೇಕು. ಇನ್ನು ಯು ಕೆನಲ್ಲಿ ಅಕ್ರಮವಾಗಿ ನೆಲೆಸಿರುವವರಿಗೆ ನಡುಕ ಹುಟ್ಟಿದೆ. ಕಳೆದ ಜುಲೈನಿಂದ ಡಿಸೆಂಬರ್ವರೆಗೆ ಬರೋಬ್ಬರಿ ಹದಿನೇಳು ಸಾವಿರದ ನಾನ್ನೂರು ರೇಡ್ಗಳಾಗಿವೆ. ಇದರಲ್ಲಿ ಹನ್ನೆರಡು ಸಾವಿರಕ್ಕೂ ಅಧಿಕ ಜನರನ್ನು ಅರೆಸ್ಟ್ ಮಾಡಲಾಗಿದೆ. Hotel, barber shop, car wash ಸೆಂಟರ್ಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ವೀಸಾ ಇಲ್ಲದೆ ಕೆಲಸ ಮಾಡೋರು ಸಿಕ್ಕಾಕೊಳ್ಳೋದು ಗ್ಯಾರಂಟಿ. ಇನ್ನು ಆಸ್ಟ್ರೇಲಿಯಾ ಇಮಿಗ್ರೇಷನ್ ಇಲಾಖೆ ಭಾರತವನ್ನು ಅಸೆಸ್ಮೆಂಟ್ ಲೆವೆಲ್ ತ್ರೀ ಹೈ ರಿಸ್ಕ್ಗೆ ಸೇರಿಸಿದೆ. ನೇಪಾಳ ಮತ್ತು ಬಾಂಗ್ಲಾದೇಶದ ಸಾಲಿಗೆ ಭಾರತವನ್ನು ಸೇರಿಸಿದೆ. ಇದರಿಂದ ಸ್ಟೂಡೆಂಟ್ ವೀಸಾ ಸಿಗೋದು ಕಷ್ಟ ಆಗುತ್ತೆ. ಇಂಗ್ಲಿಷ್ ಟೆಸ್ಟ್ ಸ್ಕೋರ್ ಜಾಸ್ತಿ ಇರಬೇಕು ಮತ್ತು ಫಿನಾನ್ಷಿಯಲ್ ಚೆಕಿಂಗ್ ಟೈಟ್ ಆಗಿದೆ. ಫೇಕ್ ಡಿಗ್ರಿ ಕೊಟ್ಟು ಹೋಗೋರು ಜಾಸ್ತಿ ಆದರು ಅಂತ ಹೇಳಿ ಈ ಕ್ರಮ ತಗೊಂಡಿದೆ ಆಸ್ಟ್ರೇಲಿಯಾ. ಇನ್ನು ಇಟಲಿಗೆ ಕೆಲಸಕ್ಕೆ ಹೋಗೋ ಪ್ಲಾನ್ ಇದ್ರೆ ಗಮನಿಸಿ, ಅಲ್ಲಿನ ಇ ಯು ಬ್ಲೂ ಕಾರ್ಡ್ ನಿಯಮ ಬದಲಾಗಿದ್ದು ಪ್ರೋಸೆಸ್ ಮೂರ್ನಾಲ್ಕು ವಾರ ಲೇಟ್ ಆಗ್ತಿದೆ. ಇನ್ನು ಮುಂದೆ ಅಪ್ಲೈ ಮಾಡುವಾಗ ಕಂಪನಿಯ ಫಿನಾನ್ಷಿಯಲ್ ಡೇಟಾ ಮತ್ತು ನೀವಿರೋ ಮನೆ ಅಥವಾ ಅಪಾರ್ಟ್ಮೆಂಟ್ನ ಪಕ್ಕಾ ಐಡೆಂಟಿಟಿ ನಂಬರ್ ಕೊಡೋದು ಕಡ್ಡಾಯ. ಹೋಟೆಲ್ ಅಡ್ರೆಸ್ ಕೊಟ್ಟರೆ ನಡೆಯೋದಿಲ್ಲ. ಇನ್ನು ಬ್ರಿಟನ್ ಸರ್ಕಾರ ಪಾಸ್ಪೋರ್ಟ್ ಮೇಲೆ ವೀಸಾ ಸ್ಟಿಕ್ಕರ್ ಹಾಕೋದನ್ನ ಬಂದ್ ಮಾಡ್ತಾ ಇದೆ. ಜನವರಿ ಹನ್ನೆರಡರಿಂದಲೇ ಈ ವೀಸಾ ಕಡೆಗೆ ಶಿಫ್ಟ್ ಆಗ್ತಿದೆ. ನಿಮ್ಮ ವೀಸಾ ಸ್ಟೇಟಸ್ ಅನ್ನ ಆನ್ಲೈನ್ ಅಕೌಂಟ್ ಮೂಲಕವೇ ಚೆಕ್ ಮಾಡಬೇಕು. ಇದು ಹಂತ ಹಂತವಾಗಿ ಜಾರಿಗೆ ಬರ್ತಾ ಇದೆ. ಇನ್ನು ಭಾರತದಲ್ಲಿ ಆಸ್ತಿ ಖರೀದಿಸೋ ಎನ್ ಆರ್ ಐಗಳಿಗೆ ಬಿಗ್ ರಿಲೀಫ್ ಇದೆ. ನೀವು ಭಾರತದಲ್ಲಿ ಪ್ರಾಪರ್ಟಿ ತಗೊಂಡ್ರೂ ಕೂಡ ಇಲ್ಲಿ ಬೇರೆ ಆದಾಯ ಇಲ್ಲದೇ ಇದ್ರೆ I T R file ಮಾಡೋ ಅವಶ್ಯಕತೆ ಇಲ್ಲ ಅಂತ I T tribunal ತೀರ್ಪನ್ನ ಕೊಟ್ಟಿದೆ. ವಿದೇಶಿ ಗಳಿಕೆಯ ಮೂಲ ಲೀಗಲ್ ಆಗಿದ್ರೆ ಸಾಕು, I T ನೋಟಿಸ್ಗೆ ಹೆದರೋ ಅವಶ್ಯಕತೆ ಇಲ್ಲ. ಏನೋ ವಿದೇಶದಲ್ಲಿರೋ ಪೋಷಕರು ತಮ್ಮ ಮಕ್ಕಳನ್ನ ಭಾರತದಲ್ಲಿ ಓದಿಸೋಕೆ ಸ್ಕಾಲರ್ಶಿಪ್ ಇದೆ. ವಿದೇಶಾಂಗ ಸಚಿವಾಲಯ ಎಸ್ ಪಿ ಡಿ ಸಿ ಸ್ಕಾಲರ್ಶಿಪ್ಗೆ ಅರ್ಜಿ ಕರೆದಿದೆ. ವರ್ಷಕ್ಕೆ ಗರಿಷ್ಠ ನಾಲ್ಕು ಸಾವಿರ ಡಾಲರ್ ನೆರವು ಸಿಗುತ್ತೆ. ಎಂಜಿನಿಯರಿಂಗ್, ಆರ್ಟ್ಸ್, ಕಾಮರ್ಸ್ ಓದೋರಿಗೆ ಇದು ಲಭ್ಯ. ಮೆಡಿಕಲ್ ಇಲ್ಲ.
ಅರ್ಜಿ ಹಾಕೋಕೆ ನವೆಂಬರ್ ಮೂವತ್ತು ಕೊನೆ ದಿನ. ಸ್ನೇಹಿತರೆ, ಇನ್ನೊಂದು ಎಸೆನ್ಷಿಯಲ್ ವಿಚಾರ, ಎನ್ ಆರ್ ಐಗಳು ಇಂಡಿಯಾದಲ್ಲಿ ಪ್ರಾಪರ್ಟಿ ತಗೋತೀರಾ, ಇನ್ವೆಸ್ಟ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಆದರೆ ಅದಕ್ಕಿಂತ ಮುಖ್ಯವಾಗಿ ಪ್ರತಿಯೊಬ್ಬ ಎನ್ ಆರ್ ಐ ಕೂಡ ಟರ್ಮ್ ಇನ್ಶೂರೆನ್ಸ್ ಮಾಡಿಸಿರೋದು ಮುಖ್ಯ. ಗೊತ್ತಿಲ್ಲ ಎಷ್ಟು ಜನ ಮಾಡಿಸಿದ್ದಾರೆ ಅಂತೇಳಿ, ಯಾಕಂದರೆ ವಿದೇಶದಲ್ಲಿ ಹೈ ಅವೇರ್ನೆಸ್ ಇದೆ, ಆದರೂ ಕೆಲವರು ಮಾಡಿಸಿರೋದಿಲ್ಲ. ಹಾಗಾಗಿ ನೀವು ವಿದೇಶದಲ್ಲಿದ್ದರೂ ಕೂಡ ಭಾರತದಿಂದಲೇ ಟರ್ಮ್ ಇನ್ಶೂರೆನ್ಸ್ ತಗೊಳ್ಳೋಕೆ ಅವಕಾಶ ಇದೆ. ತಿಂಗಳಿಗೆ ಜಸ್ಟ್ ಆರುನೂರ ಎಪ್ಪತ್ತೊಂಬತ್ತು ರೂಪಾಯಿನಿಂದ ಶುರುವಾಗುತ್ತೆ, ಕೆಲವೇ ಕೆಲವು ಬೆರಳೆಣಿಕೆ ಡಾಲರ್ಗಳು. ಒಂದು ವೇಳೆ ನಿಮಗೆ ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆಗ ಭಾರತದಲ್ಲಿರೋ ನಿಮ್ಮ ಫ್ಯಾಮಿಲಿಗೆ ಯಾರಿಗೇನೂ ಆಗಬಾರ್ದು, ಬಟ್ ಜಗತ್ತು ಅನ್ಸರ್ಟನ್ ಏನಾದ್ರು ಆದರೆ ಕೋಟಿಗಟ್ಟಲೆ ಕವರೇಜ್ ಸಿಗುತ್ತೆ. ನಿಮ್ಮನ್ನು ನಂಬಿಕೊಂಡಿರೋರ ಆರ್ಥಿಕ ಭದ್ರತೆಗೆ ಇದು ಬಹಳ ಬಹಳ ಮುಖ್ಯ. ಇನ್ನೊಂದು ಬೆನಿಫಿಟ್ ಏನು ಅಂದರೆ, ಯು ಕೆ ಅಥವಾ ಬೇರೆ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ಭಾರತದಲ್ಲಿ ಟರ್ಮ್ ಇನ್ಶೂರೆನ್ಸ್ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಕಮ್ಮಿ ಇರುತ್ತೆ ಪ್ರೈಸ್. ಆನ್ಯುವಲ್ ಪ್ರೀಮಿಯಂ ತಗೊಂಡ್ರೆ five percent extra discount, ninety nine age ತನಕನೂ ಕವರೇಜ್ ತಗೋಬಹುದು. ಕ್ಲೇಮ್ ಪ್ರೋಸೆಸ್ ಕೂಡ ಸಿಂಪಲ್ ಇದೆ. ಆಸಕ್ತರು ಈಗಲೇ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟನ್ನು ಚೆಕ್ ಮಾಡಿ ಬೆಸ್ಟ್ ಎನ್ ಆರ್ ಐ ಪ್ಲಾನ್ಗಳನ್ನು ಕಂಪೇರ್ ಮಾಡಿ ಆನ್ಲೈನಲ್ಲೇ ಅಪ್ಲೈ ಮಾಡ್ಬೋದು. ವಯಸ್ಸಾದಷ್ಟು ಪ್ರೀಮಿಯಂ ಜಾಸ್ತಿ ಆಗ್ತಾ ಹೋಗುತ್ತೆ, ಆರೋಗ್ಯದ ಸಮಸ್ಯೆ ಬಂದಮೇಲೆ ಸಿಗೋದು ಕೂಡ ಕಷ್ಟ. ಸೊ ಲೇಟ್ ಮಾಡಿದಷ್ಟು ಕೂಡ ಫ್ಲೈಟ್ ಟಿಕೆಟ್ ಮಿಸ್ ಮಾಡ್ಕೊಂಡಂಗೆ ಟರ್ಮ್ ಇನ್ಶೂರೆನ್ಸ್ನಲ್ಲಿ. ಹಾಗಾಗಿ ನೀವು ಇನ್ನೂ ಮಾಡಿಸಿಲ್ಲ ಅಂದರೆ ಇವಾಗಲೇ ಮಾಡಿಸೋಕೆ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ ಚೆಕ್ ಮಾಡಿ ಆಸಕ್ತ ಎನ್ ಆರ್ ಐಗಳು. ಇನ್ನು ಆರ್ ಬಿ ಐ ಒಂದು ಮಹತ್ವದ ಆದೇಶ ಹೊರಡಿಸಿದೆ. ಇನ್ನು ಮುಂದೆ ಭಾರತದಲ್ಲಿ ವಾಸವಾಗಿರೋರು ರೆಸಿಡೆಂಟ್ಸ್ ವಿದೇಶದಲ್ಲಿರೋ ಎನ್ ಆರ್ ಐಗಳ ಸಾಲಕ್ಕೆ ಶ್ಯೂರಿಟಿ ಕೊಡುವಂತಿಲ್ಲ. ಅಂದರೆ ನಿಮ್ಮ ಫ್ರೆಂಡ್ ಅಥವಾ ರಿಲೇಟಿವ್ ವಿದೇಶದಲ್ಲಿದ್ದು ಅವರಲ್ಲಿ ಸಾಲ ತಗೋತೀನಿ, ನೀನು ಇಂಡಿಯಾದಿಂದ ಶ್ಯೂರಿಟಿ ಕೊಡು ಅಂದರೆ ಆಗಲ್ಲ. ಫೆಮಾ ಕಾಯ್ದೆ ಅಡಿ ಇದಕ್ಕೆ ಬ್ರೇಕ್ ಹಾಕಲಾಗಿದೆ. ಏನೋ ಭಾರತೀಯರಿಗೆ ಒಂದು ಹೆಮ್ಮೆಯ ವಿಚಾರ, ನಮ್ಮ ಪಾಸ್ಪೋರ್ಟ್ ಪವರ್ ಸ್ವಲ್ಪ ಇಂಪ್ರೂವ್ ಆಗಿದೆ. ಕಳೆದ ವರ್ಷ ಎಂಬತ್ತೈದನೇ ಸ್ಥಾನದಲ್ಲಿದ್ದ ಭಾರತ ಈಗ ಐದು ಪಾಯಿಂಟ್ಸ್ ಮೇಲೇರಿ ಎಂಬತ್ತನೇ ಸ್ಥಾನಕ್ಕೆ ಬಂದಿದೆ. ಐದು ಸ್ಥಾನ ಮೇಲಕ್ಕೇರಿ. ಭಾರತೀಯರು ಈಗ ವೀಸಾ ಇಲ್ಲದೆ ಅಥವಾ ವೀಸಾ ಆನ್ ಅರೈವಲ್ ಮೂಲಕ ಜಗತ್ತಿನ ಐವತ್ತೈದು ರಾಷ್ಟ್ರಗಳಿಗೆ ಹೋಗ್ಬೋದು. ಆದರೆ ಸಿಂಗಪುರ್ ಪಾಸ್ಪೋರ್ಟ್ ಇವತ್ತಿಗೂ ನಂಬರ್ ಒನ್, ನೂರ ತೊಂಬತ್ತೆರಡು ರಾಷ್ಟ್ರಗಳಿಗೆ ಹೋಗ್ಬೋದು ನೇರವಾಗಿ. ಇನ್ನೊಂದು ಬೇಸರದ ಸುದ್ದಿ ಏನು ಗೊತ್ತಾ? ಕಜಕಿಸ್ತಾನದಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ಮಿಲಿ ಮೋಹನ್ ಅನ್ನೋ ಭಾರತೀಯ ವಿದ್ಯಾರ್ಥಿನಿ ಪ್ರಾಣ ಕಳ್ಕೊಂಡಿದ್ದಾರೆ. ಆಲ್ಟಾಯ್ ಪರ್ವತಗಳಿಗೆ ಪ್ರವಾಸ ಹೋಗಿ ಬರುವಾಗ ಈ ದುರಂತ ನಡೆದಿದೆ. ಏನು ಈ ವರ್ಷ ವಿದೇಶಿ ಪ್ರವಾಸ ಪ್ಲಾನ್ ಮಾಡ್ತಿರೋರಿಗೆ ಇದು ಕಹಿ ಸುದ್ದಿ. ಜಗತ್ತಿನ ಒಂಬತ್ತು ಪ್ರಮುಖ ರಾಷ್ಟ್ರಗಳು ಹೊಸದಾಗಿ ಟೂರಿಸ್ಟ್ ಟ್ಯಾಕ್ಸ್ ಜಾರಿಗೆ ತಂದಿವೆ. Thailand three hundred baht entry fees, Japan ಕ್ಯೋಟೋದಲ್ಲಿ hotel tax ಏರಿಕೆ. ಯುರೋಪ್ ವಿಚಾರಕ್ಕೆ ಬಂದ್ರೆ ಫ್ರಾನ್ಸ್, ಇಟಲಿ, ಸ್ಪೇನ್, ಗ್ರೀಸ್ನಲ್ಲಿ ಎಂಟ್ರಿ ಫೀಸ್ ಜಾಸ್ತಿ ಆಗಿದೆ. ಹಾಗೆ ಅಮೆರಿಕದಲ್ಲಿ ಆಗಲೇ ಹೇಳಿದ ಹಾಗೆ ನ್ಯಾಷನಲ್ ಪಾರ್ಕ್ಗಳಿಗೆ ಎಂಟ್ರಿ ಫೀಸ್ ಜಾಸ್ತಿ ಮಾಡಿದ್ದಾರೆ. ಸೊ ಬಜೆಟ್ ಪ್ರಾಪರ್ ಆಗಿ ಪ್ಲಾನ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ಸೊ ಓವರ್ ಆಲ್ ಈ ವಾರದ ಸುದ್ದಿ ನೋಡಿದ್ರೆ ಜರ್ಮನಿ ಮತ್ತು ದುಬೈ ಎನ್ ಆರ್ ಐಗಳಿಗೆ ರೆಡ್ ಕಾರ್ಪೆಟ್ ಹಾಕ್ತಾ ಇದ್ರೆ ಅಮೆರಿಕ, ಯು ಕೆ ಮತ್ತು ಆಸ್ಟ್ರೇಲಿಯಾ ಬಾಗಿಲು ಮುಚ್ಚುತ್ತಾ ಇವೆ. ಇರಾನ್ ವಿಚಾರದಲ್ಲಿ ನಿರ್ಲಕ್ಷ್ಯ ಬೇಡ, ಜೀವ ಮುಖ್ಯ. ಸೊ ಸ್ನೇಹಿತರೆ, ಇದು ಈ ವಾರದ mega N R I corner special ಸಂಚಿಕೆ. ಎಲ್ಲೇ ಇರಿ, ಏನೇ ಮಾಡ್ತೀರಿ, ಕನ್ನಡಿಗರಾಗಿರಿ, ಸೇಫ್ ಆಗಿರಿ, ಹ್ಯಾಪಿಯಾಗಿರಿ, ಖುಷಿಯಾಗಿರಿ. ಮುಂದಿನ ವಾರ ಮತ್ತೆ ಸಿಗೋಣ ಸ್ನೇಹಿತರೆ. ನಮಸ್ಕಾರ.